ಏನು ಸಮಾಚಾರ?
ಇಲ್ಲ.
ಅದೆಲ್ಲ ಸರಿ,
ಹ್ಮ್
ಈಗ ಏನೋ ಒಂದು ಕ್ವಶನ್ ಕೇಳ್ತೀನಿ ನಾನು.
ಏನು?
ನೀನು ನನಗೆ ಪುತ್ತ ಕೊಟ್ಟು ತುಂಬ ದಿನ ಆಯಿತು.
ಹ್ಮ್ ಹಾಂ,
ಅವತ್ತಿಂದ ನೀನು ನನಗೆ ಯಾಕೆ ಪುತ್ತ ಕೊಡ್ತಾ ಇರಲಿಲ್ಲ?
ನೀನು ಶೇರಿಂಗ್ ಮಾಡ್ಸಿರಲಿಲ್ಲ, ಅದಕ್ಕೆ ಇವತ್ತು ಶೇರಿಂಗ್ ಮಾಡ್ಸಿರಲಿಲ್ಲ, ಪುತ್ತ ಕೊಟ್ಟೆ.
ನಿಜವಾಗ್ಲೂ ಕೊಡ್ತೀಯಾ?
ಹ್ಮ್
ಕೊಡು.
ಈಗ ಅದಕ್ಕೊಂದ,
ಹಾಂ
ಮೂಗೊಂದ, ಕಣ್ಣೊಂದ, ಕಣ್ಗೊಂದ, ಹಣೆಗೊಂದ.
ಹಾಂ, ಅಷ್ಟೊಂದು ಕೊಟ್ಟಾ?
ಹ್ಮ್
ಓಕೆ, ಈಗ ನಾನು ಕೊಡ್ತೇನೆ. ಕೆನ್ನೆ ಒಂದು, ಈ ಕೆನ್ನೆಗೊಂದು, ಗದ್ದಕ್ಕೊಂದು, ಮೂಗ್ಗೊಂದು, ಕಣ್ಗೊಂದು, ಈ ಕಣ್ಗೊಂದು, ಹಣೆಗೊಂದು.
ಇಲ್ಲಿಗೆ
ಹಾಂ, ನೀನು ಎಷ್ಟು ಕೊಟ್ಟೋ ಅಷ್ಟು ನಿನ್ಗೆ ವಾಪಸ್ ಕೊಟ್ಬಿಟ್ಟಿದ್ದೀನಿ, ಆಯಿತಾ?
ಆ ಆ
ಎಸ್, ನಿನ್ನ ಪುತ್ತಗಳು ಯಾವುದು ಬ್ಯಾಲೆನ್ಸ್ ಇಲ್ಲ, ಎಲ್ಲ ಕೊಟ್ಟಿದ್ದೀನಿ, ಓಕೆನಾ?
ಯಾಕೆ
ನೀನು ಕೊಟ್ಟಲ್ಲ ನನಗೆ, ಅದಕ್ಕೆ ಕೊಟ್ಟೆ.
ನಾನು ನೀನು ಕೊಟ್ಟಲ್ಲ, ನೀನು ನನಗೆ ಕೊಟ್ಟಲ್ಲ, ಯಾಕೆ?
ಯಾವುದು ಬ್ಯಾಲೆನ್ಸ್ ಮಡಿಕೋಬಾರ್ದು ಅಂತ ಕೊಟ್ಬಿಟ್ಟೆ.
ಆ ಒಂದ್ ಎಕ್ಸ್ಟ್ರಾನಾ?
ಒಂದು ಎಕ್ಸ್ಟ್ರಾ ಕೊಟ್ಟಿದ್ದೀನಿ. ಎಸ್ ಎಸ್, ಒಂದು ಎಕ್ಸ್ಟ್ರಾ ಕೊಟ್ಟಿದ್ದೀನಿ.
ಒಂದ್ ಎಕ್ಸ್ಟ್ರಾ ಇಷ್ಟ. ಈಗ ಬೇರೆ ಮಾಡೋಣ.
ಏನು ಬೇರೆ ಏನು ಮಾಡ್ತೀಯಾ?
ಇದು ಮಾಡೋದು, ಇದು ಬಿಚ್ಚಿಬಿಟ್ಟು
ಏನು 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 ಮಾಡ್ಬೇಕು ಹೇಳು.
ನೀನು ಅಮ್ಮ ಹೋಗಿ ಹಾಲು ತಗೊಂಬರ್ಬೇಕು.
ಹ್ಞೂ ಹಾಂ ಹ್ಞೂ
ಆ ತಿರ್ಗ ನಾನು ನಮ್ಮ ಮನ್ಸು ನಮಗೆ ಒಳ್ಳೇದು ಮಾಡಿದ್ರೆ ಹೇಳ್ತೀರ, ಆ ಹಾಲೆಲ್ಲ ಯಾಕೆ ಅಂತ ಕೇಳ್ತೀನಿ.
ಹಾಂ ಹಾಂ,
ಹೋಗಿ ಬಾಯಿ ಮುಚ್ಕೊಂಡು ಆ ನೀರು ತಗೋಗು ಅಂತ ಹೇಳ್ಬೇಕು.
ಏನು ತಗೋಬಂತ?
ಹೋಗಿ ಬಾಯಿ ಮುಚ್ಕೊಂಡು ನೀರು ತಗೊಂಡ್ಬೇಕು.
ಆಯಿತು, ಈಗಲೇ ಕೇಳ್ತೀನಿ. ಹ್ಞೂ, ಏನಪ್ಪ, ಆಯ್ತು, ಈಗಲೇ ಕೇಳ್ತೀನಿ.
ಸರಿ.
ಈಗ ಪುತ್ತ ಕೊಟ್ಟು ಮುಗೀತಲ್ವಾ ಅಮ್ಮ? ಈಗ ನನಗೆ ತುಂಬ ಬಾಯಾರಿಕೆ ಆಗ್ತಾಯಿದೆ, ಕುಡಿಯೋಕ್ಕೆ ನೀರು ಬೇಕು, ಹೋಗಿ ತಗೊಂಬರವ.
ಹಾಂ, ನಮ್ಮ ಮನ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರು ಹೇಳ್ತಾರೆ. ಆ ನೀರೆಲ್ಲ ಯಾಕೆ?
ಹಾಂ,
ಹೋಗಿ ಬಾಯಿ ಮುಚ್ಕೊಂಡು ನೀರು ತಗೊಂಡ್ಬೇಕು.
ಹೋಗಿ ಸುಮ್ಮನೆ ಬಾಯಿ ಮುಚ್ಚಿ ನೀರು ತಗೊಂಬ ಹೋಗಲ್ಲ. Thank you. ಹಿಂಗಿರ್ಬೇಕು ಮಕ್ಕಳ, ಆಯಿತಾ? ಇದು ಜೀವಿತ ಅಂದರೆ.
ಆಮೇಲೆ ಡ್ರೆಸ್ ಮಾಡಿದ್ರೆ ಏನಾಗುತ್ತದು? ಅದು ಇವಾಗ
ಏನಾಗಲ್ಲ, ಇಷ್ಟೇ, ಮುಗೀತು.
ಇದು.